ನೀನೆಂದು ಬರುವೆಯ ಗುರುವೇ, ನಿನಗಾಗಿ ನಾ ಕಾಯುತ್ತಲಿರುವೆ, ನೀನಿಲ್ಲದ ಜೀವಿಗಳು ಪರಿ ಪರಿ ತಿರುಗಿ ಹುಡುಕಿವೆ ಪ್ರಭುವೇ, ನೀನಿಲ್ಲದೆ ನಾನಿರೆನು ಪ್ರಭುವೇ. ಹುಡುಕಿದರು ದೊರೆಯದ ಮೂರ್ತಿ, ನಿನಗಿಲ್ಲ ಯಾರು ಸರಿಸಾಟಿ, ವಿಷ ಸೇವಿಸಿ ನೀಡಿದೆ ಶಾಂತಿ, ನೀನೆಂದು ಅಳಿಯದ ಜ್ಯೋತಿ. ವಿಷ ಸೇವಿಸಿ ನೀಡಿದೆ ಶಾಂತಿ, ನೀನೆಂದು ಅಳಿಯದ ಜ್ಯೋತಿ. ಬುಡು ಬುಡು ಅಂತೈತಿ, ಬುಡ ಮೇಲೆ ಆಗ್ತೈತಿ, ನಿಂತ ಜಾಗದಾಗ ಬಲವಿಲ್ಲ, ಕೋಳಿ ಕೋಳಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮೇಲೆ ಹೆಣ ಒಯ್ದು ಸುಡುಗಾರ ಹೋಗ್ತಾರ ಬುರ್ಬುಷ. ನೀವು ತಿಳ್ಕೊಂಡಾಗ ನಾನು ಪಕ್ಕ ಸಾಧು ಅಲ್ರಿ. ಊರಾಗ ಸಾಲ ಹೆಚ್ಚಾಗಿ ನಾ ಹಿಂಗ ಬೋರಿ ಹಿಡ್ಕೊಂಡು ಹೊಂಟಿದ. ಒಬ್ಬ ಸಾಧು ಬಂದು ನೀರ ಗಪ್ ಅಂತ ಮುಳುಗದ, ನಾ ಸಟ್ಟ ಸಟ್ ಅಂತ ಅವ್ನು ಅರಿವಿ ಹತ್ಕೊಂಡು ನಾ ಬಂದಿದ್ದೆ. ನೋಡ್ರಿ. ಊರಾಗ ಸಾಲ ಕೊಟ್ಟು ಸುಳ್ಳಿ ಮಕ್ಕಳು ಈಗ ಐವತ್ತೊಂದು ರೂಪಾಯಿ ದಕ್ಷಿಣ ಆಯ್ತು, ನಂದೇ ಕಾಲು ಬಿದ್ದು ಹೋಗ್ತಾರೆ. ಮುಂದಿನ ಜನ್ಮದಾಗ ಹುಟ್ಟಿದ್ರಿ ನಾವು ಸಾಧುವಾಗಿನೇ ಹೋಗ್ಬೇಕು.
ನಾ ಸೊನ್ನೆಯಾದೆ ನಿನ್ನ ಸೊನ್ನೆಗೆ, ನೀನೇಕೆ ಸುಮ್ಮನೆ ಬಿದ್ದೆ ನನ್ನ ಕಣ್ಣಿಗೆ. ನಾ ಸೊನ್ನೆಯಾದೆ ನಿನ್ನ ಸೊನ್ನೆಗೆ, ನೀನೇಕೆ ಸುಮ್ಮನೆ ಬಿದ್ದೆ ನನ್ನ ಕಣ್ಣಿಗೆ.
ಕಂಬದ ಮ್ಯಾಗಿನ ಗೊಂಬೆಯೇ ಬಿತ್ತಿಯ ಮ್ಯಾಗಿನ ಚಿತ್ತಾರವೇ, ಚಿತ್ತ ಕೊಟ್ಟ ಹೇಳ ನೀ ಉತ್ತರವ. ಒಬ್ಬಳೇ ನಾನಿಲ್ಲಿ ತಬ್ಬಿಟ್ಟು ಕುಂತಿಗೆಯ ಮಗ್ಗು ಹರಿಯುವುದೇನ, ಹಬ್ಬವಾಗುವುದೇನ.
ಸ್ವಾಮಿಗಳು ಕೊಪ್ಪತ್ತು ಗುಡದಾಗ ಎಪ್ಪತ್ತು ವರ್ಷ ಒಂದೇ ಕಾಲಿನ ಮ್ಯಾಗ ನಿಂತು ಸಾಧುಗಳು ಇದು ಮಾಡ್ರ ತಪಸ್ಯ. ಹೀಗೆಲ್ಲ ಮಧ್ಯದಾಗ ಬಂದು ಅಂತ ಹಾಡು ಹಾಡಬಾರ್ದು. ಏನಿದ್ರ ಚಲೋ ಹಾಡು ಹಾಡ್ಬೇಕು. ಎಂತ ಹಾಡ್ಬೇಕು ಗೊತ್ತೇನು?
ಎಂತವ?
ಗಜಮುಖನೇ ಗಣಪತಿನೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿನೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನು.
ದುದ್ನಿಯ ನನ್ನೂರ ನಂಬಲಿಲ್ಲ ಹುಡುಗೂರ, ದುದ್ನಿಯ ನನ್ನೂರ ನಂಬಲಿಲ್ಲ ಹುಡುಗೂರ, ನಾ ಬಾಳ ಹಚ್ಕೊಂಡಾವ ಹೋಗ್ಯನಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾವ ಹೋಗ್ಯನಲ್ಲ ಬಲು ದೂರ.
ದುದನಿಯ ದಾಳಿಂಬಿ ನೀನ ಎಷ್ಟಂತ ವರ್ಣಿಸಲಿ ನಿನ್ನ, ದುದನಿಯ ದಾಳಿಂಬಿ ನೀನ ಎಷ್ಟಂತ ವರ್ಣಿಸಲಿ ನಿನ್ನ. ತಂದೆ ತಾಯಿಯ ತಂದೂಟಿ ಎಣ್ಣ, ತಂದೆ ತಾಯಿಯ ತಂದೂಟಿ ಎಣ್ಣ, ನಾನಿನ್ನ ಬಾಳುಗೆ ಮಾವ. ದುದನಿಯ ದಾಳಿಂಬಿ ನೀನ ಎಷ್ಟಂತ ವರ್ಣಿಸಲಿ ನಿನ್ನ. ನೋಡ್ರಪ್ಪ,
ಟಮಾಟೆ ಕೆಂಪು ಕೆಂಪ ಹೊಡಿ ಬರ ಒಂದು ಪಂಪ, ಟಮಾಟೆ ಕೆಂಪು ಕೆಂಪ
ನಾವು ಭವಿಷ್ಯ ಹೇಳ್ತೀರಪ್ಪ, ಭವಿಷ್ಯ ಗಂಡಸರಿಗೆ ದೂರ ನಿಂತು ಹೇಳ್ತೀವಿ, ಹೆಣ್ಮಕ್ಳಿಗೆಲ್ಲ ಮೈ ಕೈ ಮುಟ್ಟು ಹೇಳ್ತೀವಿ. ಭಾಳ ಏನ್ ಜಾಸ್ತಿ ತಗೊಳ್ಳೋದಿಲ್ರಿ. ಹೆಣ್ಮಕ್ಳಿಗೆ ಐದು ರೂಪಾಯಿ, ಹೆಣ್ಮಕ್ಳಿಗೆ ಹತ್ತು ರೂಪಾಯಿ, ಗಂಡಸ ಮಕ್ಕಳಿಗೆ ಐದು ರೂಪಾಯಿ. ಯಾರಿಗಾರ ಭವಿಷ್ಯ ಕೇಳಬೇಕಂದ್ರೆ ಬರ್ರಪ್ಪ ಬರ್ರಿ. ಬುಡು ಬುಡು ಅಂತೈತಿ, ಬುಡು ಮೇಲ ಆಗ್ತೈತಿ. ನಿಂತ ಜಾಗದಾಗ ಬಲವಿಲ್ಲ, ಕೋಳಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮೇಲೆ ಒಣ ವಯಸ್ಸು ಹುಡುಗಾರ್ದಾಗ ಸೇರಿಸ್ತಾರ ಪೂರ್ ಭವಿಷ್ಯ.
ಏ ರಾಮ್ ಕುಂಡಡಿ, ಅಲ್ಲ ಭವಿಷ್ಯ ಹೇಳಕ್ ಎಷ್ಟು ಮಾಡಿ ರೊಕ್ಕ?
ಬರೀ ಹತ್ತು ರೂಪಾಯಿ. ಇಲ್ಲಿ ಮಂತ್ರ ಅದಾವ ಎಲ್ಲ.
ಅಲ್ಲ ರಾಮ್, ಭವಿಷ್ಯ ಕೇಳಿದ್ರಾಕ ರೊಕ್ಕ ಕೊಡ್ಲೆ ಏನ್ ಈಗ ರೊಕ್ಕ ಕೊಡ್ಲೆ?
ನಮ್ಮ ಇಂಥ ಮಸ್ತ್ ಫಿಗರ್ ಇರ್ಲಿಕ್ಕ ರೊಕ್ಕ ಇರ್ಬೇಕತ್ತವ. ನೀ ರೊಕ್ಕ ಕೊಟ್ರು ಹೇಳ್ತೀನಿ, ರೊಕ್ಕ ಕೊಡ್ಲಿಕ್ಕೂ ಹೇಳ್ತೀನಿ. ನಿಲ್ಲ ನಿನ್ನ ರಾಶಿ ನೋಡ್ತೀನಿ
ಹ್ಮ್
ನೋಡ್ರಿ. ನಮ್ಮ ಅಪ್ಪ ಹೆಂಗ ಸತ್ತನ ಅವಾಗ ನಾ ಈ ಕೈಯಾಗ ಹಿಡ್ಕೊಂಡಿನಿ. ಇದು ತಮ್ಮ ಇದು ಮಂತ್ರದ ಇದು ಇಲ್ಲಿವರೆಗೆ ಒಂದು ಸುಳ್ಳು ಹೋಗಿಲ್ಲ.
ಹ್ಮ್
ಸುಳ್ಳಾದ್ರ ನೀವು ಏನ್ ಹೇಳ್ತೀರ ಅದು ನಿಮ್ಮ ಮನ್ಯಾಗ ಬಂದು ದುಡಿತೀನಿ ನಾವು.
ಅಕಸ್ಮಾತ್ ನೀ ಹೇಳಿದ್ದೇನಾದ್ರೂ ಸುಳ್ಳ ಆತಂದ್ರ ನೀ ನನ್ನ ಕೈಯಾಗ ಪಾರಾಗೋದು ಬಹಳ ಕಠಿಣ ಐತಿ ನೋಡ.
ಇದು ಕೈಯಾಗ ಹಿಡ್ಕೊಂಡು ಆರು ವರ್ಷ ಆತು. ಇದು ಏನಾರ ಸುಳ್ಳು ಆತಪ್ಪ ಅಂತಂದ್ರ ಹಳಿ ಊರು ಬಂಡೆ ಪೂಜಾರಿಗೆ ಇದು ಕೊಟ್ಟ ಬಿಡ್ತೀನಿ. ಅಂದಂಗ ನಿನ್ನ ಹೆಸರೇನು ಬಾಲೆ?
ನನ್ನ ಹೆಸರ ನನ್ನ ಹೆಸರು ದಾಮಿನಿ.
ದಾಮಿನಿ ಅಂತ. ಸ್ವಲ್ಪ ತೋರಿಸಿ ನಿಂದು ಕೈ ಕೈ ಕೈ.
ಏನು ತೋರ್ಸ?
ನಿನಗೆ ಇಬ್ಬರು ಮಂದಿ ಗಂಟು ಬಿದ್ದರು, ಅದ್ರಾಗ ಒಬ್ಬನ ಮನಸ್ಸು ಬಹಳ ಬಂಗಾರ ಐತಿ. ಅವನ ಕೈ ನೀವು ಏನಾರ ಹಿಡಿದ್ರೆ ನಿನ್ನ ಹೊಟ್ಟೆ ತುಪ್ಪನಾಗಿ ಬೀಳ್ತಾವ.
ಹಾ
ಇಷ್ಟಿದ್ರು ಕೂಡ ನಿನಗೆ ಇನ್ನೊಬ್ಬನ ಜೊತೆ ಡ್ಯಾನ್ಸ್ ಹೊಡ್ಯಕ ಚಾನ್ಸ್ ಐತಿ. ಇದು ಖರೆ ಐತೇನಿಲ್ಲ ಬಾಲೆ.
ಹೌದು ರಾಮಕೊಂಡಡಿ, ನೀ ಹೇಳೋದು ಬರೋಬ್ಬರಿ ಆಯ್ತು ನೋಡ. ಹೆಂಗಾರ ನೀ ಹೇಳೋದು ಹಂಗ ಹಂಗ ಬರೋಬ್ಬರಿ ಆಗೈತಿ ಅಂದಂಗ ನಾನು ಅವನನ್ನ ಪ್ರೀತಿ ಮಾಡೀನಿ, ಅವನನ್ನ ಮದ್ವೆ ಆಗ್ಬೇಕಂತ ಮಾಡೀನಿ. ಆದ್ರ ನಮ್ಮಪ್ಪ ಅಡ್ಡ ಬಾಳ ಬರಾಕತ್ತಾನ.
ಅದಕ್ಕೆ
ಅವನ ಬಾಯಿ ಬಂದ್ ಆಗಂಗ್ ಮಾಡ, ನನ್ನ ಪ್ರೀತಿಸುವ ಹುಡುಗ ನನ್ನ ಕೈಗೆ ಸಿಗ್ಬೇಕಷ್ಟ.
ನೀ ಅಜ್ಜಿ ಬಟ್ ಟೆನ್ಷನ್ ತಗೊಳಕ್ ಹೋಗ್ಬೇಡ. ನಿಮ್ಮ ಅಪ್ಪಗ ಬಾಯ್ ಬಂದಾಗುವಂಗ ಒಂದು ಯಂತ್ರ ಮಾಡ್ಕೊಡ್ತೀನಿ. ಒಟ್ಟಾರೆ ನೀ ನಾ ಹೇಳ್ದಂಗೆ ಕೇಳ್ಬೇಕಷ್ಟ.
ನೀ ಮಾಡಿದ ಸಿದ್ಧಿ ಆಗ್ಲಿಲ್ಲ ಅಂದ್ರ ಅವಾಗ ನಾ ಏನ್ ಮಾಡ್ಬೇಕು? ಅಂದಂಗ ನೀ ಸಿದ್ಧಿ ಆಗ್ತೈತಂದ್ರ ನೀ ಹೇಳ್ದಂಗ ನಾ ಕೇಳ್ತೀನಿ.
ಸ್ವಲ್ಪ ಹತ್ರ ಬಾ, ಇನ್ನು ಸ್ವಲ್ಪ, ಇನ್ನು ಸ್ವಲ್ಪ. ನೀವು ದೂರ ನಿಂತ್ರೆ ನಮ್ಮ ಮಂತ್ರನೇ ತರ ಕಾಡ್ತಾವ. ಬಾ ಬಾ.
ಏ ಯಾಕ ಇನ್ನ ಎಷ್ಟು ಸರಿ ಬರ್ಬೇಕು ನಾನು?
ಬುಡು ಬುಡು ಅಂತೈತಿ, ಬುಡ ಮೇಲೆ ಆಗ್ತೈತಿ. ಕೋಳಿಗೆ ಹಾಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮೇಲೆ ಹೆಣ ಒಯ್ದು ಸುಡುಗಾಡ ಸುತ್ತರ ಬುರ್ಬುಷ. ನೀ ನಿಂತ ಜಾಗದಾಗ ಬಲವಿಲ್ಲ, ಅವಕ ಹತ್ತಿರ ಬಾ ಅಂತ ಕರಲಾಗುತ್ತೆ ನೋಡು. ನಾ ಕೊಪ್ಪತ್ತು ಗುಡದಾಗ ಒಪ್ಪತ್ತು ಕಾಲ ಮ್ಯಾಗ ನಿಂತು ಎಪ್ಪತ್ತು ವರ್ಷ ನಾ ಸಿದ್ಧಿ ಮಾಡ್ಕೊಂಡು ಬಂದೀನಿ.
ಹಾ,
ನಿನಗೊಂದು ಬೇರೆ ಕೊಡ್ತೀನಿ, ಅದು ಒಯ್ದು ನೀ ಮ ನಿಮ್ಮ ಅಪ್ಪ ಕೂಡ್ಲಾರ ಜಾಗನಾಗ ಒಯ್ದು ಇಟ್ಟಪ್ಪ ಅಂತಂದ್ರ ನಿನ್ನ ಕೆಲಸ ಆಗ್ತದ.
ಬೇರೆಗೆ ಹೋದೆ ನೀ ಮಾವ?
ಹಾ ಮತ್ತ
ಅಂದಂಗ ನೀನು ಬೇರೆ ಎಲ್ಲ ತೆಗಿ ಹೊರಗ.
ಒಂದ್ ಸ್ವಲ್ಪ ತಾಳವು ಹಂಗ ಕೈಯಾಗ ಕೊಡಕ್ ಬರಂಗಿಲ್ಲ, ನೆಲದ ಮ್ಯಾಗ ಇಡಕ್ ಬರಂಗಿಲ್ಲ. ಇಡೋ ಜಾಗನಾಗ ಇಟ್ಟಿರ್ತೀವಿ ನಾವು.
मुझे कुछ कुछ हो गया, ये कुछ कुछ विषय विषय मुझे कुछ कुछ हो गया, ये कुछ कुछ विषय दिल तो पागल हो गया।
ಇದು ಬೇರೆ ಐತಿ. ಇದು ರಾತ್ರಿ ಹೊತ್ತಿನಾಗ ನೀ ಮಲ್ಕೊಳ್ಳೋ ಜಾಗನಾಗ ನಿಮ್ಮ ಅಪ್ಪ ಕಣ್ಣು ಬೀಳಾರ ಜಾಗನಾಗ ಏನಾರ ಇಟ್ಟು ರಾತ್ರಿ ಹೊತ್ತಿನಾಗ ಮೂರು ಸಲ ಓಂ ಕಾಮೇಶ್ವರ ಓಂ ಕಾಮೇಶ್ವರ ಓಂ ಕಾಮೇಶ್ವರ ಅಂತೇಳಿ ಹಿಚಿಕಿದಪ್ಪ ಅಂತಂದ್ರ ನೀ ಅನ್ಕೊಂಡಿದ್ ಕೆಲಸ ಎಲ್ಲ ಆಗ್ತವ.
ರಾಮ್ಕುಂಡಡಿ, ನಿನ್ನ ಬೇರೆ ಇಷ್ಟ ಐತಿ, ಇದರಿಂದ ಏನ್ ಕೆಲ್ಸ ಬಗೆಹರಂಗ್ ಕಾಣಲ್ಲ.
ನೋಡಕ್ ಸಣ್ಣದ ಕಾಣ್ತೈತಿ, ಹೆಂಗ ಹಿಚಿಕ್ತಿಲ್ಲ ಹಂಗಂಗ ಉದ್ದ ಆಗ್ತೈತಿ, ಹಂಗಂಗ ಪಿಂಡ ಆಗ್ತೈತಿ.
ಅಲ್ಲ ಮಾರ್ಯ, ನಾ ಹಿಂಗ ಹಿಚ್ಕೋತ ಕುಂತ್ರ ಮನ್ಯಾಗ ನಮ್ಮಪ್ಪ ನೋಡಿದ್ರ ಹೆಂಗ್ ಮಾಡೋದು ಅಂತೀನಿ.
ಅದು ಒಟ್ಟೆ ನಿಮ್ಮ ಅಪ್ಪನ ಕಣ್ಣಿಗೆ ಕಾಣೋದಿಲ್ಲ. ಹಂಗ ಮಂತ್ರನ ಹಾಕಿಬಿಟ್ಟಿನ,
ಮಂತ್ರ ಐತೆ
ಮಂತ್ರ ಹಾಕಿದಿನ ಅದ್ರೊಳಗ ನಿಮ್ಮ ಅಪ್ಪನ ಕಣ್ಣಿಗೆ ಕಾಣಿಸೋದಿಲ್ಲ ಅದು.
ಕಾಣೋದಿಲ್ಲ ಅಂದ್ರ ಈಗ ಏನ್ ಮಾಡೋದಂತಿ?
ಈಗೇನ್ ಮಾಡ್ತಿ? ಭಾಳ ತಂಡ ಐತೈತಿ, ಒಂದ್ ಸ್ವಲ್ಪ ತಂಡಿ ಬಿಡಿಸಿದ್ರ ಸಜ್ಜ ಆಕೈತಿ.
ಹೋಗಿ ಹಂಗಾರ.
ಮಟಿಗೆ ಬರಗಿಟಿ ನನ್ನದಿ ಕುರಿ ದೊಡ್ಡಿ, ಮಟಿಗೆ ಬರಗಿಟಿ ನನ್ನದಿ ಕುರಿ ದೊಡ್ಡಿ, ಮಟಗ ಸಿಕ್ಕೈತಿ ಬಾಳ ಬಾಳ ಕಂಪನ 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 ಪಟ್ಟಿ, ಮಟಗ ಸಿಕ್ಕೈತಿ ಬಾಳ ಬಾಳ ಕಂಪನ ಪಟ್ಟಿ. ಮಟಿಗೆ ಬರಗಿಟಿ ನನ್ನದಿ ಕುರಿ ದೊಡ್ಡಿ, ಮಟಿಗೆ ಬರಗಿಟಿ ನನ್ನದಿ ಕುರಿ ದೊಡ್ಡಿ, ಮಟಗ ಸಿಕ್ಕೈತಿ ಬಾಳ ಬಾಳ ಕಂಪನ ಪಟ್ಟಿ, ಮಟಗ ಸಿಕ್ಕೈತಿ ಬಾಳ ಬಾಳ ಕಂಪನ ಪಟ್ಟಿ. ಬಾಳ ದಿನದಿಂದ ಗಿಟ್ಟಿತ ಕಣ್ಣ, ನನಗ ಗಿಡಿಸೈತಿ ನಿನ್ನ ಬಣ್ಣ. ಬಾಳ ದಿನದಿಂದ ಗಿಟ್ಟಿತ ಕಣ್ಣ ನಿನ್ನ ಮ್ಯಾಗ, ನನಗ ಗಿಡಿಸೈತಿ ನಿನ್ನ ಡ್ಯಾನ್ಸ. ಬರುದಿಲ್ಲ ನಿನ್ನ ಎದುರಿಗ. ಲಾ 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 ಲಾ.